Are you ready, ma'am?
S. ಮಲ್ಕೊಳ್ಳಲ್ಲ ಬೇಗ, ಅದು ಗಟ್ಟಿಗೆ ಅದು. Hello friends, welcome back to my channel. Good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವಾಗ ಟೈಮ್ ಬಂದು 5 ಗಂಟೆ. ಈಗ ವ್ಲಾಗ್ನ ಶುರು ಮಾಡಿದ್ದೀನಿ. ನನ್ನ ಫೋನ್ ಚಾರ್ಜ್ ಇಲ್ಲ, ಚಾರ್ಜ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಏನಕ್ಕಪ್ಪ ಅಂದರೆ ಕ್ಲಿನಿಕ್ಕಿಗೆ ಹೋಗಬೇಕು. ಯಾಕೆ ಅಂದರೆ ಈ ಸ್ಕಿನ್ ಟ್ಯಾಗ್ನ ರಿಮೂವ್ ಮಾಡಿಸೋಣ ಅಂತ ಹೇಳಿ. ಅದು ಯಾಕೋ ಸ್ವಲ್ಪ ದಪ್ಪ ಆಗ್ತಿದೆ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಹೋಗಿ ಇವಾಗಲೇ ಅದನ್ನು ರಿಮೂವ್ ಮಾಡಿಸೋಣ ಅಂತ. ಲಾಸ್ಟ್ ಟೈಮ್ ಲೈವ್ ಮಾಡಿದಾಗ ಸುಮಾರು ಜನ ನನಗೆ ಕೆಲವೊಂದಷ್ಟು ರೆಮಿಡೀಸ್ನ ಹೇಳಿದ್ರಿ. ನಿಮ್ಗೆ ಯಾರಿಗಾರು ಗೊತ್ತಿದ್ರೆ ಹೇಳಿ ಅಂದಿದ್ದಕ್ಕೆ ಹೇಳಿದ್ರಿ. ಅದೇನು ಒಂದು ಸುಣ್ಣ ಹಚ್ಚಿ ಅಂತ ಹೇಳಿದ್ರಿ ಕೆಲವರು. ಮತ್ತು ಈ ಕುದುರೆ ಬಾಲದ ಕೂದಲು ಬರುತ್ತಲ್ಲ, ಅದನ್ನು ತಗೊಂಡು ಟೈಟಾಗಿ ಕಟ್ಟಿ ಅಂತ ಹೇಳಿದ್ರಿ. ಮತ್ತು ಬೆಳ್ಳುಳ್ಳಿನ ತೆಗೆದ್ಬಿಟ್ಟು ಅಲ್ಲಿಗೆ ಹಚ್ಚಿ ಬಿದ್ದೋಗುತ್ತೆ ಅಂತ ಹೇಳಿದ್ರಿ. ಸೊ ಅದಕ್ಕೆ ನಾನು ಏನು ಟ್ರೈ ಮಾಡಿದ್ದೆ ಅಂದರೆ, ಬೆಳ್ಳುಳ್ಳಿ ಬರುತ್ತಲ್ವ, ಸೊ ಅದನ್ನು ಚೆನ್ನಾಗಿ ತೆಗೆದ್ಬಿಟ್ಟು ಬೆಳಗ್ಗೆ ಒಂದು ಸಲ, ಸಂಜೆ ಒಂದು ಸಲ, ಎರಡು ಸಲ ಅದನ್ನು ಅಪ್ಲೈ ಮಾಡಿದ್ದೆ ಅಲ್ಲಿಗೆ. ಅದು ಏನಾಗಿತ್ತು ಅಂದರೆ ಸ್ವಲ್ಪ ಸ್ಕಿನ್ಗೆ ಒಂದು ಇಷ್ಟಗ್ಲ ಸ್ಕಿನ್ಗೂ ಟಚ್ ಆಗಿಬಿಟ್ಟಿತ್ತು. ನಿಜ ಹೇಳ್ತೀನಿ, ದೇವರಾಣೆಗಳು ಎಷ್ಟು ನೋವಾಯಿತು ಅಂದರೆ, ಬೆಳ್ಳುಳ್ಳಿ ಅಷ್ಟೊಂದು ಪವರ್ ಇರುತ್ತಾ ಅಂತ ನನಗೆ ಅವತ್ತೇ ಗೊತ್ತಾಗಿದ್ದು. ಫುಲ್ಲು ಮೇ ಬಿ ನಿಮಗದು ಸರಿಯಾಗಿ ನೋಡಿದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಸ್ಕಿನ್ ಅದ್ರದ್ದು ಸುತ್ತ ಏನಿದೆ ಅಲ್ವಾ, ಪೂರ್ತಿ ಸುಟ್ಟೋದಂಗೆ ಆಗ್ಬಿಟ್ಟಿತ್ತು. ಮತ್ತು ಅದನ್ನು ಅಷ್ಟೇ, ಆ ಸ್ಕಿನ್ ಟ್ಯಾಗನ್ನು ತುಂಬ ನೋವಾಗಿತ್ತು. ಕೈ ಫುಲ್ಲು ಹಿಂಗೇನಕ್ಕೂ ಟಚ್ಚೇ ಮಾಡೋಕ್ಕಾಗ್ತಿಲ್ಲ, ಅಷ್ಟು ನೋವಾಗ್ಬಿಟ್ಟಿತ್ತು. ಸೊ ಅದಕ್ಕೆ ಇವತ್ತು ಹೋಗ್ಬಿಟ್ಟು ಏನೂ ರೆಮಿಡಿ ಮಾಡೋದು ಬೇಡ, ಮನೇಲಿ ಹೋಗಿ ತೆಗೆಸ್ಕೊಂಬರೋಣ ಅಂತ ಕ್ಲಿನಿಕ್ಕಿಗೆ ಹೊರಟಿದ್ದೀನಿ. ಆ್ಯಕ್ಚುಲಿ ಅವತ್ತೇ ಹೋಗಿದ್ದೆ ನಾನು, ಬಟ್ ಅವತ್ತು ಡಾಕ್ಟ್ರ್ ಸಿಕ್ಕಿರಲಿಲ್ಲ. ಸೊ ಅದಕ್ಕೆ ಇವತ್ತು ಹೋಗ್ಬಿಟ್ಟು ಅದನ್ನು ರಿಮೂವ್ ಮಾಡಿಸಿ ಬರ್ತೀನಿ. ಯಾಕೆಂದರೆ ಸ್ವಲ್ಪ ದಪ್ಪ ಆಗ್ತಿದೆ ಇನ್ನೂ ಅಂತ ಅನ್ನಿಸ್ತಾ ಇದೆ. ಸೊ ಅದಕ್ಕೆ ಬೆಟರ್ ಇವಾಗಲೇ ಅದನ್ನು ರಿಮೂವ್ ಮಾಡಿಸೋದು ಅಂತ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಈಗ ನಾವು ಕ್ಲಿನಿಕ್ಕಿಗೆ ಬಂದಿದ್ದೀವಿ. ಇದು ಮನೆ ಹತ್ರನೇ ಇದೆ, ಸ್ವಲ್ಪ ವಾಕಬಲ್ ಡಿಸ್ಟೆನ್ಸು ಅಷ್ಟೇ. ನಾನು, ನನ್ನ ಮಗಳು ಮತ್ತು ನನ್ನ ಅಣ್ಣನ ಮಗಳು ಮೂರು ಜನನೂ ಬಂದಿದ್ವಿ. ಅವಳಿಗೂ ಸ್ವಲ್ಪ ತೋರಿಸ್ಬೇಕಿತ್ತು ನನ್ನ ಅಣ್ಣನ ಮಗಳಿಗೆ. ಇನ್ನು ಡಾಕ್ಟ್ರು ಬಂದಿರಲಿಲ್ಲ, ಹಾಗಾಗಿ ವೆಯ್ಟ್ ಮಾಡ್ತಾಯಿದ್ವಿ. ಫೈನಲಿ ಡಾಕ್ಟ್ರು ಬಂದರು. ಅದನ್ನು ಚೆಕ್ ಮಾಡಿ ಹೇಳ್ತಾಯಿದ್ರು, ಏನಾದರೂ ಕಟ್ಟಿದ್ರಾ, ಏನಾದರೂ ಹಚ್ಚಿದ್ರಾ ಅಂತ. ಮತ್ತು ಅದನ್ನು ತೆಗೆಯೋಷ್ಟರಲ್ಲಿ ಕರೆಂಟ್ ಹೊರಟೋಗ್ಬಿಟ್ಟಿತ್ತು. ಹಾಗಾಗಿ 1 ಅವರ್ ವೆಯ್ಟ್ ಮಾಡಬೇಕಾಗುತ್ತೆ ಅಂದರು. ಆಲ್ರೆಡಿ ಟೈಮ್ ಜಾಸ್ತಿ ಆಗಿತ್ತು, ಅದಕ್ಕೆ ನಾಳೆ ಬನ್ನಿ ಅಂತ ಹೇಳಿಬಿಟ್ಟು ಕಳಿಸಿದ್ರು. ಇನ್ನು ಅಲ್ಲಿಂದ ಸ್ಪಿನ್ನಿಗೆ ಬಂದಿದ್ದೀವಿ, ನಾನು ನನ್ನ ಮಗಳು ಇಬ್ಬರೂ. ಐಬ್ರೋ ಮಾಡಿಸಿ ಮತ್ತು ಅಪ್ಪರ್ ಲಿಪ್ ಮಾಡಿಸೋಣ ಅಂತ ಹೇಳ್ಬಿಟ್ಟು.
ಅದೇನೋ ಗೊತ್ತಿಲ್ಲ, ಎಷ್ಟು ವರ್ಷದಿಂದ ನಾನು ಅಪ್ಪರ್ ಲಿಪ್ ಮಾಡಿಸ್ತಾನೆ ಇದ್ದೀನಿ. ಫಸ್ಟೆಲ್ಲ ಥ್ರೆಡ್ಡಲ್ಲಿ ಮಾಡಿಸ್ತಾ ಇದ್ದೆ, ಇವಾಗ ಬ್ರೆಜಿಲಿಯನ್ ವ್ಯಾಕ್ಸ್ ಬರುತ್ತೆ ಅಲ್ವಾ, ಅದರಲ್ಲಿ ಮಾಡಿಸ್ಬಿಡ್ತೀನಿ. ಬ್ರೆಜಿಲಿಯನ್ ವ್ಯಾಕ್ಸಲ್ಲಿ ಮಾಡಿದಾಗ ಪೂರ್ತಿ ಹೇರ್ ರೂಟ್ಸಿಂದ ಬರುತ್ತೆ ಮತ್ತು ಅಷ್ಟೊಂದು ಪೇಯ್ನ್ ಆಗಲ್ಲ. ಆದರೆ ನನಗೆ ರ್ಯಾಷಸ್ ಆಗುತ್ತೆ, ಸ್ವಲ್ಪ ಒಂದು ದಿನದ ಮಟ್ಟಿಗೆ ಇರುತ್ತೆ. ಇನ್ನು ನನ್ನ ಮಗಳು ಕೂಡ ಬಂದಿದ್ಲು, ಅವಳು 1 ಇಯರ್ ಬ್ಯಾಕ್ ಮಾಡಿಸಿದ್ದು, ಅದಕ್ಕೆ ನಾನು ಮಾಡಿಸ್ಕೋತೀನಿ ಅಂತ ಹೇಳ್ಬಿಟ್ಟು ಬಂದಿದ್ಲು.
Are you ready, ma'am?
S, ಮಲ್ಕೊಳ್ಳಲ್ಲ ಬೇಗ, ಅದು ಗಟ್ಟಿಗಾಗ್ಬಿಡುತ್ತೆ.
Please ma'am, adjust ಮಾಡಿ.
के फोटो खिचिरहेको होला हौ राखी।
के भयो?
म्याम आइपुग्यो, आयो, म फोटो खिचिरहेको छु।
ढोका थुन अरे हौ।
एकछिन न, मान्छे आउँदैछ।
आउँदाखेरि खोल्दे। उसलाई कम्फर्टेबल भएन भनिरहेको छु।
बनाएर काकी भन्दै मैले छ्या।
ಏನಾಗಲ್ಲ ಸುಮ್ಮನೆ.
एकजना गर्छ कि?
यो फर्स्ट गरेको फर्स्टचोटि हेरेँ यहाँ। उसको मम्मी रहेछ।
मम्मी।
सिस्टर जैसे लगता है ना।
नहीं नहीं, ये मेरा डॉक्टर है।
मैं शॉक हो गया।
क्यों दीदी?
मम्मी जैसे नहीं दिखते ना, इतना बड़ी बेटी का।
ಅಷ್ಟೇ.
ये फर्स्ट टाइम।
सेकेंड टाइम है ना, सेकेंड टाइम है ना।
ಇದು. ಇನ್ನು ಈ ವಿಡಿಯೋ ಬಂದು ನಾವು ನಿನ್ನೆ ಮಾಲ್ ಆಫ್ ಏಷ್ಯಾಗೆ ಶಾಪಿಂಗ್ ಮಾಡೋಕ್ಕೆ ಅಂತ ಹೋಗಿದ್ವಿ. ಸುಮಾರು 8 ತಿಂಗಳ ಹಿಂದೆ ನಾನು ಮತ್ತು ನನ್ನ ಮಗಳು ಇಲ್ಲಿಗೆ ಬಂದಿದ್ದು. ಅದಾದಮೇಲೆ ಇವಾಗಲೇ ಬರ್ತಾ ಇರೋದು. ಆವಾಗ ನಮಗೆ ಗೊತ್ತಿರಲಿಲ್ಲ, ಫಸ್ಟ್ ಟೈಮ್ ಗಾಡಿಯಲ್ಲೇ ಹೋಗ್ಬಿಟ್ಟಿದ್ವಿ. ನಿಜ ಹೇಳ್ತೀನಿ, ಯಾಕೆ ಜನ ಹೆಬ್ಬಾಳ ಸೈಡ್ ಹೋಗೋದಕ್ಕೆ ಅಷ್ಟೊಂದು ಕಷ್ಟಪಡ್ತಾರೆ ಅಂತ ನನಗೆ ಆವತ್ತೇ ಗೊತ್ತಾಗಿದ್ದು. ಅದಕ್ಕೆ ಗಾಡಿಯಲ್ಲಿ ಹೋಗೋದು ಬೇಡ ಅಂತ ಹೇಳ್ಬಿಟ್ಟು ಕ್ಯಾಬ್ ಬುಕ್ ಮಾಡಿಕೊಂಡು ಬಂದಿದ್ವಿ. ಇನ್ನು ಪ್ಯಾಂಟಲೂನ್ಸಲ್ಲಿ ಆಫರ್ ಎಲ್ಲ ನಡೀತಾ ಇತ್ತು. ಟೀ ಶರ್ಟ್ಸ್ ಎಲ್ಲ 50%, 40% ಆ ಥರ. ಇವಾಗ ನಾನು ನೋಡ್ತಾ ಇರೋದು ಡೈಲಿ ವೇರ್ ಟೀ ಶರ್ಟು. ಇದ್ರದ್ದು ಪ್ರೈಸ್ ಎಲ್ಲ ಬಂದು 650, 550, 700 ಈ ಥರ ರೇಂಜಲ್ಲಿ ಇತ್ತು. ಬಟ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಇನ್ನು ನನ್ನ ಮಗಳು ಅವಳಿಗೆ ಕುರ್ತಾಸ್ ನೋಡ್ತಾ ಇದ್ಲು, ಟಾಪ್ಗಳನ್ನ. ಬಟ್ ಅವಳು ಆಲ್ಮೋಸ್ಟ್ ನನ್ನಷ್ಟೇ ಹೈಟ್ ಇರೋದ್ರಿಂದ ಅವಳಿಗೆ ಹೈಟ್ ಇರೋದು ಅಲ್ಲಿ ಸಿಗಲಿಲ್ಲ. ಮತ್ತು ಕಲರು ಅವಳಿಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅವಳು ಆ ಟಾಪ್ಸ್ ಬೇಡ ಅಂತ ಹೇಳಿದ್ಲು. ಇನ್ನು ಅಲ್ಲಿಂದ ಡೈಲಿ ವೇರ್ ಈ ಆರ್ಟಿಫಿಷಿಯಲ್ ಇಯರಿಂಗ್ಸ್ ಬರುತ್ತೆ ಅಲ್ವಾ, ಅಂದರೆ ಕುರ್ತಾ ಹಾಕ್ಕೊಂಡಾಗ ಹಾಕ್ಕೊಳ್ಳೋಂಥದ್ದು, ಇಲ್ಲ ಜೀನ್ಸ್ ಹಾಕ್ಕೊಂಡಾಗ, ಸೊ ಆ ಥರದ್ದು ನೋಡ್ತಾ ಇದ್ದೀನಿ. ನನಗೆ ಅದೇನೋ ಗೊತ್ತಿಲ್ಲ, ಗೋಲ್ಡ್ ಇಯರಿಂಗ್ಸ್ ಬಿಟ್ಟು ಬೇರೆ ಈ ಥರ ಆರ್ಟಿಫಿಷಿಯಲ್ ಹಾಕಿದ್ರೆ ಕಿವಿಯೆಲ್ಲ ಒಂಥರ ಇಚ್ಚಿಂಗ್ ಆಗೋದು, ಮತ್ತು ಈ ಕಡಿತ ಬರೋದು, ಮತ್ತು ಈ ಪಸ್ ಆಗುತ್ತಲ್ವ, ಆ ಥರ ಎಲ್ಲ ಆಗೋದು ಆಗಿಬಿಡುತ್ತೆ. ಅದಕ್ಕೆ ಒಂದು ಇಷ್ಟ ಆಯಿತು ಅದರಲ್ಲಿ, ಆದ್ರೂ ತೊಗೊಂಡಿದ್ದೀನಿ. ಅವ್ರು ಏನೂ ಆಗಲ್ಲ ಅಂತ ಹೇಳಿದ್ರು, ಹಾಗಾಗಿ ತೊಗೊಂಡೆ. ಇನ್ನು ಹೋಮ್ ಸೆಂಟರ್ಗೆ ಬಂದಿದ್ದೀವಿ. ಇದು ಬಂದು ಗ್ಲಾಸ್ ಐಟಮ್ಗಳು. ಲಾಸ್ಟ್ ಟೈಮ್ ನಾನು ಹೇಳಿದ್ದೆ, ಲುಲು ಮಾಲ್ಗೆ ಹೋಗಿದ್ವಿ ನಾವು, ಅಲ್ಲಿ ನಮಗೆ ಬೇಕಾಗಿರುವಂಥ ಐಟಮ್ಸ್ ಸಿಗಲಿಲ್ಲ ಅಂತ. ಬಟ್ ಹೋಮ್ ಸೆಂಟ್ರಲ್ಲಿ ಹಂಗಲ್ಲ, ತುಂಬ ಚೆನ್ನಾಗಿರೋ ಗ್ಲಾಸ್ ಐಟಮ್ಸ್ಗಳಿದೆ. ನನಗಂತೂ ತುಂಬ ಇಷ್ಟ ಆಗುತ್ತೆ ಇಲ್ಲಿ. ಲಾಸ್ಟ್ ಟೈಮ್ ಇಲ್ಲೂ ಬಂದು ನೋಡ್ಕೊಂಡು ಹೋಗಿದ್ವಿ. ಈ ಸಲ ನಾನು ತಗೊಂಡೆ ಯಾವ್ದಾವ್ದು ಬೇಕು ಅದನ್ನು. ಇನ್ನು ಇವಾಗ ನೋಡ್ತಾ ಇದ್ದೀರಲ್ವ, ಸೇಮ್ ಐಕಿಯಾದಲ್ಲಿ ಹೇಗೆ ಒಂದು ಕಿಚನ್ ಸೆಟಪ್ ಆಗಿರ್ಬೋದು ಅಥವಾ ಬೆಡ್ರೂಮ್ ಸೆಟಪ್ ಆಗಿರ್ಬೋದು ಇರುತ್ತೆ ಅಲ್ವಾ, ಸೊ ಇಲ್ಲೂ ಅದೇ ಥರನೇ ಸಿಗುತ್ತೆ ಕೆಲವೊಂದು ಐಟಮ್ಗಳು, ಸೋಫಾ ಸೆಟ್ಟು, ಬೆಡ್ಡು, ಆ ಥರದ್ದೆಲ್ಲ ಒಂದು. ಇನ್ನು ಫೈನಲ್ ಆಗಿ ನಾನು ಹೇಳಿದ್ನಲ್ಲ, ನಾನು ಹುಡುಕ್ತಿದ್ದಂಥ ಗ್ಲಾಸ್ ಜಾರ್ಗಳು ನನಗೆ ಸಿಕ್ತು. ಈಗ ನೀವು ನೋಡ್ತಾ ಇದ್ದೀರಲ್ವ, ಅದೇನೆ 6 ಪೀಸಿಗೆ 360, 380 ಸಮಥಿಂಗ್ ಏನೋ ಆಯಿತು. ಇಲ್ಲಿ ರೈಟ್ ಸೈಡಲ್ಲಿ ಡಿಸ್ಪ್ಲೇಗೆ ಇಟ್ಟಿದ್ದಾರಲ್ವ, ಸೇಮ್ ಅದೇ ಗ್ಲಾಸ್ಗಳನ್ನೇ. ಬಟ್ ಲಾಸ್ಟ್ ಟೈಮ್ ನೋಡಿದಾಗ ಫುಲ್ ಪ್ಲೈನ್ ಇತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಯಾವ್ದಾವ್ದು ಬೇಕು ಎಲ್ಲ ಐಟಮ್ನು ನಾನು ತೊಗೊಂಡು, ಹೋಮ್ ಸೆಂಟ್ರದ್ದು ಅಲ್ಲೇ ನಾವು ಬಿಲ್ ಮಾಡಿಸ್ಬೇಕು. ಸೊ ಅಲ್ಲಿ ಬಿಲ್ ಮಾಡಿಸ್ಕೊಂಡು ಇನ್ನು ಜ್ಯುವೆಲ್ರಿ ನೋಡೋಣ ಅಂತ ಬಂದಿದ್ದೀವಿ. ನೋಡ್ತಾ ಇದ್ದೀರಲ್ವ, ಇದು ತಿರುಪತಿ ಡಿಸೈನು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು ಇದು. ಬಟ್ ಏನಂದರೆ ಸ್ವಲ್ಪ ಹೆವಿ ಅನ್ನಿಸ್ತು ಕತ್ತಿಗೆ. ಬಟ್ ಅಂದರೆ ಒಂದು ಮಾಂಗಲ್ಯ ಚೈನ್ ಹಾಕೊಂಡು ಅದ್ರ ಜೊತೆ ಹಾಕ್ಕೊಳ್ಳೋದಕ್ಕೆ ಓಕೆ, ಇಲ್ಲ ಅಂದರೆ ಒಂಥರ ತುಂಬ ದೊಡ್ಡದಾಯ್ತೇನೋ ಅಂತ ಅನ್ನಿಸ್ತಾ ಇತ್ತು. ಇನ್ನು ನನ್ನ ಮಗಳು ಬಂದು ಡೈಮಂಡ್ ಟೈಪ್ ಬರುತ್ತೆ ಅಲ್ವಾ, ಸೊ ಅದನ್ನು ಟ್ರೈ ಮಾಡ್ತಾಯಿದ್ಲು. ಈಗ ನೋಡ್ತಾ ಇದ್ದೀರಲ್ವ ನೀವು, ಇದೇನೆ. ಅವಳಿಗಂತೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇದು. ನಾವೀಗ ಎಲ್ಲಾದರೂ ಸಪೋಸ್ ಫಂಕ್ಷನ್ಗಳಿಗೆ ಹೋಗಬೇಕು, ನೈಟ್ ರಿಸೆಪ್ಷನ್ಗೆ ಅಂದರೆ ಇದು ಹೇಳಿ ಮಾಡಿಸಿದ ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ, ಪಿಂಕು ಪ್ಲಸ್ ವೈಟ್ ಸ್ಟೋನು. ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ, ಫುಲ್ ಸೆಟ್ಟೇನೆ ಬರುತ್ತೆ. ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇನ್ನು ಸುಮಾರಷ್ಟು ಜನ ಶಾಪಿಂಗ್ ಬಗ್ಗೆ ಕೇಳ್ತಾ ಇದ್ರಿ, ಏನು ಯಾವಾಗಲೂ ಶಾಪಿಂಗ್ ಮಾಡ್ತೀರಾ ಅಂತ ಬೈತಾ ಇದ್ರಿ. ಸೊ ಅದಕ್ಕೆ ಚಿಕ್ಕ ಚಿಕ್ಕದ ಕ್ಲಿಪ್ಗಳನ್ನ ಹಾಕಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.